ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಒಂದು ನಮ್ಮ ಮೈಸೂರು ನಗರ ಭಾಳ ವೇಗದಲ್ಲಿ ಬೆಳೀತಿರುವಂಥ ಒಂದು ಸಾಂಸ್ಕೃತಿಕ, ಒಂದು ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ಭಾಳ ವೇಗದಲ್ಲಿ ಬೆಳೀತಿದೆ. ಈ ಒಂದು ನಗರದಲ್ಲಿ ಮನೆ ಮಾತಾಗಿರುವಂಥ ಕ್ಯಾಂಗ್ರೋ ಆಸ್ಪತ್ರೆ, ಏನೊಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಭಾಳ ಅದ್ಭುತವಾಗಿ ಜನರಿಗೆ ಸೇವೆಯನ್ನು ಕೊಟ್ಟಿದ್ದಾರೆ, ಜನರ ವಿಶ್ವಾಸನ ಗಳಿಸ್ಕೊಂಡಿದ್ದಾರೆ. ಇವತ್ತು ಕ್ಯಾಂಗ್ರೋ ಆಸ್ಪತ್ರೆ ಇನ್ನು ವಿಸ್ತರಣೆಯನ್ನು, ಇನ್ನು ವೈಜ್ಞಾನಿಕವಾಗಿಯೂ ಉತ್ತಮವಾದಂಥ ವೈದ್ಯಕೀಯ ಸೌಲಭ್ಯ, ಇವತ್ತೇನು ಯಾರೇ ಬಂಜೆಯರಿದ್ದಾರೋ ಅವ್ರ ಮಕ್ಕಳಾಗದಿದ್ದಂಥವ್ರಿಗೆ ಮಕ್ಕಳಾಗಲಿಕ್ಕೆ ಬೇಕಾಗಿರುವಂಥ ಭಾಳ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸೌಕರ್ಯವನ್ನು ಇಲ್ಲಿ ಕಲ್ಪಿಸಿದ್ದಾರೆ. ಹಾಗಾಗಿ ಇನ್ನೂ ಉತ್ತಮವಾಗಿ ಸೇವೆಯನ್ನು ಕಲ್ಪಿಸೋಕ್ಕೋಸ್ಕರ ವಿಸ್ತರಣೆಯನ್ನು ಮಾಡಿದ್ದಾರೆ. ಈ ವಿಸ್ತರಣೆ ಮಾಡಿರುವಂಥ, ಈಗ ಮಾಡಿರುವಂಥ ಕ್ಯಾಂಗ್ರೋ ಆಸ್ಪತ್ರೆ ಎದುರುಗಡೆನೇ ವಿಸ್ತರಣೆ ಆಗಿದೆ. ಭಾಳ ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಶೇಖರ್ ಅವರಿಗೆ ಮತ್ತು ಇಡೀ ತಂಡಕ್ಕೆ, ಡಾಕ್ಟರ್ ಶೇಖರ್ ಮತ್ತು ಇಡೀ ತಂಡಕ್ಕೆ, ಕ್ಯಾಂಗ್ರೋ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳ ಒಂದು ಶ್ರಮ ಅದರ ಪ್ರತಿಫಲವಾಗಿ ಒಂದು ಹೆಮ್ಮರವಾಗಿ ಬೆಳೆದಿದ್ದಾರೆ. ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಜನರ ಸೇವೆ ಚೆನ್ನಾಗಿ ಮಾಡಲಿ ಅಂತ ನಾನು ಶುಭ ಹಾರೈಸಲಿಕ್ಕೆ ನಾನು ಸಹ ಇವತ್ತಿನ ಬಂದಿದ್ದೀನಿ. ಇವತ್ತಿನ ಇವರ ಒಂದು ಬೆಳವಣಿಗೆಯನ್ನು ನೋಡಿ ಭಾಳ ಸಂತೋಷ ಆಗಿದೆ. ಇಡೀ ಆಸ್ಪತ್ರೆ ನಾನು ಎಲ್ಲ ಕಡೆ ಓಡಾಡಿದೆ. ಇವತ್ತು ನೋಡಿದಾಗ ಅದ್ಭುತ ಸೌಕರ್ಯವನ್ನು ಜನಕ್ಕೆ ಕೈಗೆಟುಕುವಂಥ ದರದಲ್ಲಿ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಶುಭಾಶಯನ ಕೋರ್ತೇನೆ.
Thank you, sir.
Shekhar Subbaiah. ನಾನು basically a pediatrician by profession and founder, director, CEO of Kangaroo Care Group of Hospitals. ಇದು 8 ವರ್ಷದಿಂದ ಶುರು ಮಾಡಿದ್ದು ನಾವು ಬೆಂಗಳೂರಲ್ಲಿ. ಇದು ಆರನೇ ಬ್ರಾಂಚ್ ಆಯಿತು. ಈಗ ಮೈಸೂರಲ್ಲಿ ಶುರು ಮಾಡಿ 4 ವರ್ಷ ಆಯಿತು. ಇದು ಅಡಿಷನಲ್ ಫೆಸಿಲಿಟೀಸ್ ಕ್ಯಾಂಗರೂ ಕೇರ್ ಫರ್ಟಿಲಿಟಿ ಅಂತ ಶುರು ಮಾಡಿದ್ವಿ. ಅಂದರೆ ನಮ್ಮಲ್ಲಿ ಬರೋ ಪ್ರೆಗ್ನೆನ್ಸಿ ವುಮೆನ್ನು ಇಲ್ಲ ಪ್ರೆಗ್ನೆಂಟ್ ಆಗಬೇಕು ಅಂತ ಬಂದಾಗ fertility is one of the treatment. So ಆ ಫೆಸಿಲಿಟಿನ ಎನ್ಹ್ಯಾನ್ಸ್ ಮಾಡೋಣ ಅಂತ ಇಲ್ಲಿ ಶುರು ಮಾಡಿದ್ವಿ. ಇಲ್ಲಿ ನಾವು ಮಾಡ್ತಾ ಇರೋ ಕಾರಣ ಏನು ಅಂದರೆ, ಮೈಸೂರಲ್ಲಿ ಒಂದು ಫ್ಯೂ ಸೆಂಟರ್ಸ್ ಇದೆ, ಬಟ್ ನಾವು ಅದು ಡಿಫ್ರೆಂಟಾಗಿ ಮಾಡೋಣ, ಮೋರ್ ಪ್ರೊಫೆಷ್ನಲ್ ಆಗಿ ಮಾಡೋಣ, ಇಲ್ಲಿ ಮಿಡಲ್ ಕ್ಲಾಸ್ ಅವ್ರಿಗೆ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡೋಣ, ಮತ್ತು ಇನ್ನೂ different different varieties of treatment ಕೊಡೋಣ ಅಂತ ಮಾಡ್ತಾ ಇರೋದು. ಈ ಒಂದು ಪ್ರಯತ್ನದಲ್ಲಿ ನೆಕ್ಸ್ಟ್ ಫಸ್ಟಿಂದ ಶುರು ಆಗುತ್ತೆ ನಮ್ಮ ಹಾಸ್ಪಿಟಲಲ್ಲಿ. ಇದು ಡಾಕ್ಟರ್ಸ್ ಡ್ರಿವನ್ ಹಾಸ್ಪಿಟಲ್, ಅಂದರೆ ಇದು ಯಾರು ಕಾರ್ಪೊರೇಟ್ ಅಲ್ಲ, ಡಾಕ್ಟರ್ಸ್ ಡ್ರಿವನ್ ಹಾಸ್ಪಿಟಲ್. ಡಾಕ್ಟರ್ಸೇ ನಡೆಸ್ತಾ ಇದ್ದಾರೆ. ಡಾಕ್ಟರ್ಸ್ ನಡೆಸಿದಾಗ ಡಾಕ್ಟರ್ ಅಶ್ವಥ್ ನಾರಾಯಣ್ ಹೇಳ್ದಂಗೆ ಆ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ, ಪೇಷಂಟ್ ಡಾಕ್ಟರ್ಸ್ ರಿಲೇಶನ್ಶಿಪ್ ಕ್ಲೋಸ್ ಆಗುತ್ತೆ, ಮತ್ತೆ ಆ ಬರೋ ಪೇಷಂಟ್ಸ್ಗೂ ಒಂದು ಸಮಾಧಾನ. ಆ ಪ್ರಯತ್ನದಲ್ಲಿ ಮಾಡ್ತಾರೆ.
ಸರ್, ಇದನ್ನ ಅಂದ್ರೆ ನೀವು ಎಸ್ಟಾಬ್ಲಿಷ್ ಮಾಡಿರೋದು ಅಂದ್ರೆ ಹಳೆ ಇನ್ನೊಂದು ಹಳೆ ಆಸ್ಪತ್ರೆಯೂ ಕೂಡ ಇದೆ, ಅದು ತುಂಬಾನೇ ಮಾಡಿರೋದು.
ಹೌದು ಹೌದು, ಅದು ಶುರು ಮಾಡಿ 4 ವರ್ಷ ಆಯ್ತು. ಅಲ್ಲೇ ಫರ್ಟಿಲಿಟಿ ಸ್ವಲ್ಪ ಮಾಡ್ತಾ ಇದ್ವಿ, ಆದ್ರೆ ದೊಡ್ಡದಾಗಿ ಮಾಡೋಣ, ಅಡ್ವಾನ್ಸ್ಡ್ ಆಗಿ ಮಾಡೋಣ ಮೈಸೂರಲ್ಲಿ ಅಂದ್ಬಿಟ್ಟು ಇಲ್ಲಿ ಶುರು ಮಾಡಿದ್ವಿ.
ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೇಳಿದ್ರು, ದೊಡ್ಡ ಮಟ್ಟದಲ್ಲಿ ಜನರಿಗೆ ಕೈಗೆಟುಕುವ ನಿಟ್ಟಿನಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಾನು ಕೃತಜ್ಞತೆ. ಅದ್ರ ಬಗ್ಗೆ
ಅದೇ ಅಂದ್ರೆ ಇದು ನೋಡಿ, ಈ ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಕಾರ್ಪೊರೇಟ್ ಸೆಕ್ಟರ್ ರನ್ ಮಾಡುತ್ತೆ. ನಿಮಗೆಲ್ಲ ಬಿಲ್ ಜಾಸ್ತಿ ಆಯ್ತು, ಅದು ಜಾಸ್ತಿ ಆಯ್ತು, ಗಲಾಟೆಗಳಾಗ್ತದೆ. ಅದೇನಕ್ಕೆ ಅಂದ್ರೆ ಕಾರ್ಪೊರೇಟ್ ಅವ್ರು ಮಾಡಿದಾಗ ದುಡ್ಡು ಜಾಸ್ತಿ ಇರುತ್ತೆ. ನಾವು ಡಾಕ್ಟರ್ಸೇ ಮಾಡಿದಾಗ 30% ಕಡಿಮೆ ಇರುತ್ತೆ. ಈಗ ನಂದು ಡಾಕ್ಟರ್ ಅಶ್ವಥ್ ನಾರಾಯಣ್ ನಮ್ಮ ಸಂಬಂಧ ಒಂದು 20-25 ವರ್ಷ. ಅವರು ಸ್ಟೂಡೆಂಟ್ ಜನರಲ್ ಸೆಕ್ರೆಟರಿ ಇದ್ದಾಗ ನಾನು, ಆಮೇಲೆ ನಾನು ಆದೆ, ಅವ್ರ ಪೊಲಿಟಿಕ್ಸ್ ಮೇಲೆ ಬಂತು. ಹಾಗಾಗಿ ನಾವು ಡಾಕ್ಟರ್ಸೇ ಈ ಥರ ಮಾಡ್ತಾ ಇದ್ದಾರೆ, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಥರ ಮಾಡಿದಾಗ ಏನಾಗುತ್ತೆ, ನಾನು ಆಗ್ಲೇ ಹೇಳ್ದಂಗೆ ಅದರದ್ದು ಬೆನಿಫಿಟ್ಸ್ ಜಾಸ್ತಿ ಪೇಷಂಟ್. ತುಂಬ ಎಥಿಕಲ್ ಆಗಿ ಮಾಡ್ತೀವಿ. ಎಥಿಕಲ್ ಅನ್ಎಥಿಕಲ್ ಅಂತ ಇರುತ್ತೆ, ನಮ್ಗೆ ಗೊತ್ತಿರಲ್ಲ. ಎಥಿಕಲ್ ಅಂದ್ರೆ ಡಾಕ್ಟರ್ಸ್ ಎಷ್ಟು ಚಾರ್ಜ್ ಮಾಡಬೇಕು ಅಷ್ಟೇ ಮಾಡ್ತೀವಿ, ಏನು ಟ್ರೀಟ್ ಮಾಡ್ಬೇಕು ಅಷ್ಟೇ ಮಾಡ್ತೀವಿ. ಜಾಸ್ತಿ ಬಡವರಿಗಾಗ್ಲಿ ಕಾಮನ್ ಮ್ಯಾನ್ಗೆ ಮಾಡ್ಕೊಡ್ತೀವಿ. ಈ ನಿಟ್ಟಿನಲ್ಲಿ ಇದು ಡಿಫ್ರೆಂಟ್.
ಏನೇನು ಫೆಸಿಲಿಟಿ ಇದೆ ಸರ್?
ಇಲ್ಲಿ ಏನಾಗುತ್ತೆ, ಕ್ಯಾಂಗರೂ ಕೇರ್ ಫರ್ಟಿಲಿಟಿ ಅಂದ್ರೆ ನಮ್ಮಲ್ಲಿ ಮೊದಲೇ ವುಮೆನ್ ಅಂಡ್ ಚಿಲ್ಡ್ರನ್ ಹಾಸ್ಪಿಟಲ್ ಇರುತ್ತೆ. High risk pregnancy, gynaecology, age ಆಗಿರೋರಿಗೆ, ಮಕ್ಕಳ ಸರ್ಜರಿ, ನ್ಯೂ ಬಾರ್ನ್ ICU, ಮಕ್ಕಳ ಸಬ್ ಸ್ಪೆಷಾಲಿಸ್ಟ್ ಅಲ್ಲಿ ನಡೀತಾ ಇರುತ್ತೆ. ಇಲ್ಲಿ ಫರ್ಟಿಲಿಟಿ ಅಂದ್ರೆ ಏನು, ಯಾರು ಮಕ್ಕಳಾಗಲ್ಲ. ಈಗಿನ ಕಾಲದಲ್ಲಿ ಗೊತ್ತಲ್ವಾ, ಲೇಟಾಗಿ ಮದುವೆ ಆಗ್ತಾರೆ, ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಆಯ್ತಾ, ಮತ್ತೆ ಬೇರೆ ಬೇರೆ ಹ್ಯಾಬಿಟ್ಸ್ ಇರೋದ್ರಿಂದ ಮಕ್ಕಳಾಗೋದು ಕಡಿಮೆ ಆಗಿದೆ. ಆ ಟೈಮಲ್ಲಿ ಏನಾಗುತ್ತೆ, ಮಕ್ಕಳಾಗಬೇಕು ಅಂತ ಬರ್ತಾರೆ, IVF facilities ಇದೆ. ಸೊ ಫೆಸಿಲಿಟೀಸ್ ಅಲ್ಲಿ ಹಸ್ಬೆಂಡ್ಗೆ ತೊಂದರೆ ಇರ್ಬೋದು, ವೈಫ್ಗೆ ತೊಂದರೆ ಇರ್ಬೋದು, ಎಲ್ಲ ಚೆಕ್ ಮಾಡಿ ಹಾಕಿ ಚೆಕ್ ಮಾಡಿ. ಸೊ ಏನಾಗುತ್ತೆ, ಆ ತೊಂದರೆ ಏನಂತ ಪ್ರಾಬ್ಲಮ್ಗೆ ಟ್ರೀಟ್ ಮಾಡಿ ಆಯ್ತಾ, ಅವರು ಪ್ರೆಗ್ನೆಂಟ್ ಆಗುವಂತ ಒಂದು ನಿಟ್ಟಿನಲ್ಲಿ ವರ್ಕ್ ಮಾಡ್ತಾರೆ.
ಒಟ್ಟಿನಲ್ಲಿ ಜನರಲ್ ಪ್ರೆಗ್ನೆನ್ಸಿ ವಿಚಾರದಲ್ಲಿ ಬಹಳಷ್ಟು ಮಾಡಿದ್ದಾರೆ.
ಹೌದು, ಈ ಪ್ರೆಗ್ನೆನ್ಸಿ, ಡೆಲಿವರಿ, ಆಮೇಲೆ 40-50 ವರ್ಷ ಆದ್ಮೇಲೆ ಗೈನಕಾಲಜಿ ಆಯ್ತಾ, ಅದಾದ್ಮೇಲೆ ಏನಾದರೂ ಬೇರೆ ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲ ಬಿಟ್ಟು ಇದು ಸಬ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಾನ್ಸೆಪ್ಟ್. ಇದು ಮಲ್ಟಿ ಸ್ಪೆಷಾಲಿಟಿ ಇಲ್ಲ. ಮಲ್ಟಿ ಸ್ಪೆಷಾಲಿಟಿ ಆರ್ಥೋ, ಬೋನ್ ಮೂಳೆ ಪ್ರಾಬ್ಲಮ್ ಇರೋದು, ಕ್ಯಾನ್ಸರ್ ಪ್ರಾಬ್ಲಮ್ ಇರ್ಬೋದು, ICU ಇರ್ಬೋದು, ಡೆಲಿವರಿ ಇರ್ಬೋದು, ಲಿವರ್ ಪ್ರಾಬ್ಲಮ್, ಆ ಥರ ಎಲ್ಲ ಇದೆ. ಇದು ವೆಲ್ನೆಸ್ ಸೆಂಟರ್ ಅಂದರೆ ಬಂದವ್ರು ಖುಷಿ ಆಗ್ಬೇಕು. ಅವನು ಫ್ರೀ ಮೈಂಡಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಅವರು ಕಂಫರ್ಟಬಲ್ ಆಗಿ ಹೋಗ್ಬೇಕು. ಇಲ್ಲಿ ಯಾವುದಕ್ಕೆ ಹೆದರಿಕೆ ಅಂತ ಇರೋದಿಲ್ಲ, ಆಯ್ತಾ? ಸ್ಮೂತ್ ಆಗಿ ರನ್ ಆಗುತ್ತೆ. ಅವ್ರ ಮೈಂಡ್ ಪಾಸಿಟಿವ್.
ಅಲ್ಲಿ ಅಂದ್ರೆ ಮಕ್ಕಳಾಗದಿರೋರ್ಗೂ ಕೂಡ
ಇದೆ ಫರ್ಟಿಲಿಟಿ, ಕಾಂಗರು ಕೇರ್ ಫರ್ಟಿಲಿಟಿ ಅಂದ್ರೆ ಮಕ್ಕಳಾಗದಿರೋರಿಗೆ ಮಕ್ಕಳಾಗೋ ಥರ ಒಂದು ಟ್ರೀಟ್ಮೆಂಟ್.
ಆಮೇಲೆ ನೀವು ಹೇಳ್ದಾಗ ಯಾವುದೇ ಹೆಡ್ಏಕ್ ಇಲ್ಲದೆ ಆರಾಮಾಗಿ
ಬಂದ್ ಮಾಡ್ಬೋದು. ಇದು ಎಲ್ಲೂ ಹೋಗ್ಬಿಡುದು, ಇಲ್ಲಿ ಬಂದ್ಮೇಲೆ ಎಲ್ಲೂ ಹೋಗ್ಬಿಡುದು ಗೊತ್ತಾಗಲ್ಲ ಜನರಿಗೆ. ಕಾಮನ್ ಮ್ಯಾನ್ಗೆ ಇಲ್ಲಿ ಬಂದಾಗ ಬೇರೆ ಕಡೆ ಕಳಿಸ್ತಾರೆ, ಅವ್ರು ಅಲ್ಲಿ ಹೋಗಿ ಶಾಪಿಂಗ್ ಆಗ್ಬಿಡುತ್ತೆ. ಇಲ್ಲಿ ಬಂದಾಗ ಎಲ್ಲ ಒಂದು ರೂಪಲ್ಲಿ ಆಗ್ಬೇಕು, ಅಲ್ಲಿ ಹೋಗ್ಬೇಕು, ಅಲ್ಲಿಂದ ಇಲ್ಲಿ ಬರ್ಬೇಕು. Thank you, thank you.